Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ರೆಸಿಪಿಯನ್ನು ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರಿಗೆ ತಾನೇ ಟೀ ಅಂದರೆ ಇಷ್ಟ ಇಲ್ಲ? ಮಸಾಲ ಟೀ ಅಂತೂ ಅಲ್ಲ ಇದು, ನಿಮ್ಮೆಲ್ಲರಿಗೂ ಕೂಡ ತುಂಬ ತುಂಬ ಇಷ್ಟ ಆಗತ್ತೆ. ಕ್ಯಾರಮೆಲ್ ಟೀ ಟ್ರೆಂಡಿಂಗಲ್ಲಿದೆ, ಟೇಸ್ಟು ಕೂಡ ಅಷ್ಟೇ ಸ್ನೇಹಿತರೆ, ಕಳೆದೋಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಈ ರೀತಿಯಾಗಿ ಕ್ಯಾರಮೆಲ್ ಟೀಯನ್ನು ಟ್ರೈ ಮಾಡಿ, ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀರಾ ಅಂತ. ಸೂಪರ್ ಟೇಸ್ಟಿಯಾಗಿರೋ ಅಂಥ ಕ್ಯಾರಮೆಲ್ ಟೀಯನ್ನು ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ಕಡಿಮೆ ಇಂಗ್ರೀಡಿಯೆಂಟ್ಸು, ರುಚಿ ಮಾತ್ರ ಜಾಸ್ತಿ ಸ್ನೇಹಿತರೆ. ಬನ್ನಿ, ನಾನು ಇಲ್ಲೊಂದು ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡಿದ್ದೀನಿ. ನೀವು ಮಾಮೂಲು ದಪ್ಪ ತಳ ಇರೋ ಅಂಥ ಪಾತ್ರೆ ತೊಗೊಳ್ಬೋದು. ನಾನೀಗ ಸುಮಾರು ಒಂದು 3 ಗ್ಲಾಸಷ್ಟು ಟೀಯನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು 3ರಿಂದ 3.5 ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆನ ನೀಟಾಗೆಲ್ಲ ಸ್ಪ್ರೆಡ್ ಮಾಡಿಬಿಡಿ. ಇದಕ್ಕೆ ಯಾವುದೇ ರೀತಿಯಾಗಿ ನೀರನ್ನು ಹಾಕಬಾರ್ದು, ಅದು ಹಾಗೇ ಮೆಲ್ಟ್ ಆಗಬೇಕು. ಒಂದು 2 ನಿಮಿಷನೂ ತೊಗೊಳ್ಳಲ್ಲ ಸ್ನೇಹಿತರೆ. ಲೋ ಫ್ಲೇಮ್ನಲ್ಲಿನೇ ಇದನ್ನು ಮೆಲ್ಟ್ ಮಾಡಿ ಮೆಲ್ಟ್ ಆಗೋದಕ್ಕೆ ಬಿಟ್ಬಿಡಿ. ಕಲರು ಕೂಡ ಅದು ಚೇಂಜ್ ಆಗತ್ತೆ. ನೋಡ್ತಾ ಇರ್ಬೋದು, ಮೆಲ್ಟ್ ಆಗೋದಕ್ಕೆ ಶುರುವಾಗಿದೆ. ನಾನು ಇದಕ್ಕೆ ಒಂದು ಡ್ರಾಪ್ ಕೂಡ ನೀರನ್ನು ಹಾಕಿಲ್ಲ ಸ್ನೇಹಿತರೆ, ಅದಾಗದೇ ಮೆಲ್ಟ್ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗ್ತಾ ಇದೆ ಅಂತ. ಅದು ನೀಟಾಗಿ ಸಕ್ಕರೆ ಪೂರ್ತಿಯಾಗಿ ಮೆಲ್ಟ್ ಆಗಬೇಕು ಮತ್ತು ಕಲರ್ ಕೂಡ ಚೇಂಜ್ ಆಗಬೇಕು. ಅಲ್ಲಿ ತನಕ ನೀವು ಈ ರೀತಿಯಾಗಿಯೇ ಜಸ್ಟ್ ಈ ಥರ ಹಿಂಗೆ ಸ್ಪ್ರೆಡ್ ಮಾಡ್ತಾ ಇರಿ. ನೋಡಿ ಕಲರ್ ಕೂಡ ಚೇಂಜ್ ಆಯಿತು ಮತ್ತು ಸಕ್ಕರೆ ಪೂರ್ತಿಯಾಗಿ ಕರಗಿದೆ. ಈ ಟೈಮ್ನಲ್ಲಿ ನೋಡಿ ಕಾಣ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡಿ. ಈ ರೀತಿ ಆಗಬೇಕು ನಮಗೆ ಕ್ಯಾರಮೆಲ್ ಟೀ ಅಂತ ಹೇಳಿದ್ರೆ. ನಮಗಿದು ಫಸ್ಟು ಬೇಸ್ ಅಂತ ಹೇಳ್ತೀವಲ್ವ, ಫಸ್ಟ್ ನಾವು ಇದನ್ನು ಕರೆಕ್ಟಾಗಿ ಪ್ರಿಪೇರ್ ಮಾಡ್ಕೊಂಬಿಟ್ರೆ ಸೊ ಈ ಟೀ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಕರೆಕ್ಟಾಗಿ ರೆಡಿ ಆಗಿದೆ. ಇದಕ್ಕೆ ನಾನು ಚಿಕ್ಕ ಗ್ಲಾಸಲ್ಲಿ 1 ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ. ನೀರು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ, ಅದು ಆರಾಮ್ಸೆ ಮಿಕ್ಸ್ ಆಗಿಬಿಡುತ್ತೆ, ಅದೇನು ಗಟ್ಟಿಯಾಗಿ ಉಳ್ಕೊಳ್ಳೋದಿಲ್ಲ, ನೀಟಾಗಿ ಅದಕ್ಕೆ ಹೊಂದ್ಕೊಂಬಿಡುತ್ತೆ. ಈ ಟೈಮ್ನಲ್ಲೇ ನಾನು ಇದಕ್ಕೆ 1 ಇಂಚಷ್ಟು ಶುಂಠಿನ ಜಜ್ಜಿಬಿಟ್ಟು ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. 1 ಏಲಕ್ಕಿ ಹಾಕಿದ್ದೀನಿ, 1 ಅಥವಾ 2, ನೀವು ಮಾಡೋ ಕ್ವಾಂಟಿಟಿ ಮೇಲೆ ಈ ಒಂದು ಇಂಗ್ರೀಡಿಯೆಂಟನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ಟೀ ಪೌಡರು ನೀವು ಎನಿ ಯಾವ ಬ್ರ್ಯಾಂಡ್ ಬೇಕಾದರೂ ತೊಗೊಳ್ಬೋದು. ನಾನಿಲ್ಲಿ ಸುಮಾರು 1.5 ಸ್ಪೂನಷ್ಟು ಟೀ ಪುಡಿ ಹಾಕಿದ್ದೀನಿ. ನಾನಿಲ್ಲಿ 3 ರೋಸಸನ್ನು ತೊಗೊಂಡಿದ್ದೀನಿ, ನಂಗೆ ಅದು ತುಂಬ ಇಷ್ಟ ಒಂದು ಫ್ಲೇವರು. ಇವಾಗೆಲ್ಲ ಮಿಕ್ಸ್ ಮಾಡಿ ಜಸ್ಟ್ ಅದು ಕುದಿಯೋದಕ್ಕೆ ಬಿಟ್ಬಿಡೋಣ. ಆ ಶುಂಠಿ, ಏಲಕ್ಕಿ ಅದು ಟೀ ಪುಡಿ ಪ್ರತಿಯೊಂದು ಚೆನ್ನಾಗಿ ಫ್ಲೇವರ್ ಬಿಡಬೇಕು. ನೋಡಿ, ಆಲ್ಮೋಸ್ಟು ಕುದ್ದಿದೆ ಒಂದು 2 ನಿಮಿಷ. ಈ ಟೈಮ್ನಲ್ಲಿ ನಾನು 2 ಕಪ್ಪಷ್ಟು, 2ರಿಂದ 2.5 ಕಪ್ಪಷ್ಟು ಹಾಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿ ಹಾಲನ್ನೇ ತೊಗೊಳ್ಳಿ. ಟೀ ಗಟ್ಟಿ ಆಗಿನೂ ಇರಬಾರ್ದು, ನೀರು ಥರನೂ ಇರಬಾರ್ದು. ಒಂದು ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಇದ್ರಂತೂ ರುಚಿ ಆಹಾ, ಆ ನಾಲ್ಗೆ ಮೇಲೆ ಟೀ ಕುಡಿದು ಮುಗಿಸಿದ್ರು ಕೂಡ ಆ ಟೇಸ್ಟ್ ಹಾಗೇ ಇರುತ್ತೆ ಸ್ನೇಹಿತರೆ. ಆ ರೀತಿಯಾಗಿ ಟೀ ಮಾಡಬೇಕು. ಟೀ ಲವರ್ಸ್ಗಂತೂ ಸಖತ್ ಒಳ್ಳೆ ರೆಸಿಪಿ ಇದು. ನೋಡಿ, ಚೆನ್ನಾಗಿ ಕುದಿಬೇಕು. ಅದು ಹಾಲಿಗೆ ಆ ಕಲ್ಲರೆಲ್ಲ ಬಿಟ್ಕೊಳ್ಬೇಕು, ಟೀ ಪುಡಿದೆಲ್ಲ. ನಮಗೆ ಕಲ್ಲರು ವಾವ್ ಏನು ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ಬೇಕು. ಆ ರೀತಿಯಾಗಿ ಟೀಯನ್ನು ಕುದಿಸ್ಬೇಕು ಸ್ನೇಹಿತರೆ. ನಾವು ಟೀನ ಎಷ್ಟು ಕುದಿಸ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ನಾವಿಲ್ಲಿ ಸಕ್ಕರೆ ಹಾಕಿರೋದಿಲ್ಲ, ಅದನ್ನು ಕ್ಯಾರಮೆಲ್ ಟೀ ಥರ ನಾವು ಕನ್ವರ್ಟ್ ಮಾಡಿರೋದ್ರಿಂದ ಟೇಸ್ಟ್ ಅಂತೂ ಆಸಮಾಗಿ ಬಂದಿದೆ. ಇವಾಗ ಇದನ್ನು ಕಂಪ್ಲೀಟಾಗಿ ಅದು ಕುದ್ದಿದೆ, ಅದನ್ನು ಸ್ಟ್ರೈನ್ ಮಾಡಿಕೊಂಡು ಸರ್ವ್ ಮಾಡ್ತಾಯಿದ್ದೀನಿ. ಆಹಾ, ಏನು ರುಚಿ ಅಂತ ಹೇಳ್ತೀರಾ. ನೀವು ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ಟೇಸ್ಟು ನಾವು ಕುಡಿಯೋ ಒಂದು ತಿನ್ನೋ ಆಹಾರ ಆಗ್ಬೋದು, ಕುಡಿಯೋ ಒಂದು ಕಾಫಿ ಟೀ ಆಗ್ಬೋದು, ಒಂದು ರುಚಿ ಅಂತ ಹೇಳ್ತೀವಲ್ವ, ಆ ರುಚಿ ಅನ್ನೋದು ಇರಬೇಕು. ಆ ರುಚಿ ಈ ಒಂದು ಟೀನಲ್ಲಿ ಇದೆ. ಮಿಸ್ ಮಾಡದೆ ನೀವು ಈ ಒಂದು ಕ್ಯಾರಮಲ್ ಟೀಯನ್ನು ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.